ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಈ ಬಾರಿ ಶ್ರೀ ಖಾಸ್ಗತೇಶ್ವರ ಜಾತ್ರೆ ಹಾಗೂ ಮೊಹರಂ ಹಬ್ಬ ಜೊತೆಯಾಗಿ ಬಂದಿದೆ. ಎಲ್ಲಾ ಸಮಾಜದವರು ಕೂಡಿಕೊಂಡು ಶಾಂತಿ ಮತ್ತು ಸೌಹಾರ್ದಯುತವಾಗಿ ಆಚರಿಸಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಬೇಕು ಎಂದು ಬಸವನ ಬಾಗೇವಾಡಿ ಪೊಲೀಸ್ ಉಪ ವಿಭಾಗಾಧಿಕಾರಿ ನಂದಗಾವಿಯವರು ಹೇಳಿದ್ದಾರೆ. ರವಿವಾರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಾಗೂ ಶ್ರೀ ಖಾಸ್ಗತೇಶ್ವರ ಜಾತ್ರೆ ನಿಮಿತ್ತ ನಡೆದ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿದರು. ಜುಲೈ 17ರಂದು ಮೊಹರಂ ದೇವರ ಕೊನೆಯ ದಫನ ದಿನವಾಗಿರುವುದರಿಂದ ಅಲಾಯಿ ದೇವರನ್ನ ಆದಷ್ಟು ರಾತ್ರಿ 10 ಗಂಟೆ ಒಳಗಾಗಿ ದಫನ್ ಮಾಡಲು ಪ್ರಯತ್ನಿಸಬೇಕು. ಏಕೆಂದರೆ ಅಂದೇ ತಡರಾತ್ರಿಗೆ ಶ್ರೀ ಖಾಸ್ಗತೇಶ್ವರ ಮಠದ ಭಕ್ತರು ದೀಡ ನಮಸ್ಕಾರ ಹಾಕುವುದರಿಂದ ಯಾವುದೇ ರೀತಿಯ ತೊಂದರೆ ಆಗಬಾರದು. ದೇವರು ಕೂರುವ ದಿನದಿಂದ ಕಳುಹಿಸಿಕೊಡುವ ದಿನದವರೆಗೂ ಅದರ ಜವಾಬ್ದಾರರು ಶಾಂತಿ ಸುವ್ಯವಸ್ಥೆಯನ್ನ ಕೆಡಿಸದಂತೆ ನೋಡಿಕೊಳ್ಳಬೇಕು. ವಿಶೇಷವಾಗಿ ಎರಡು ಹಬ್ಬಗಳಲ್ಲಿ ಯುವಕರನ್ನ ನಿಯಂತ್ರಿಸಲು ಪ್ರಯತ್ನಿಸಬೇಕು. ಅವಶ್ಯಕತೆ ಇದ್ದಲ್ಲಿ ಇಲಾಖೆಯ ಸಹಕಾರವನ್ನ ತೆಗೆದುಕೊಳ್ಳಿ. ನಾವು ಸೂಕ್ತ ಬಂದೋಬಸ್ತ್ ನೀಡುತ್ತೇವೆ. ಯಾರಾದರೂ ಕಾನೂನನ್ನ ಕೈಗೆತ್ತಿಕೊಳ್ಳುವ ಪ್ರಯತ್ನ ಮಾಡಿದ್ರೆ ಅಂತವರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದರು.
ನಮ್ಮ ತಾಳಿಕೋಟೆ ನಗರದಲ್ಲಿ ಎರಡು ಹಬ್ಬಗಳದಾವು, ಎಲ್ಲಾರು ನಮ್ಮವು. ಅವರು ನಮ್ಮದು ನಿಮ್ಮದು ಏನೂ ಇಲ್ಲ, ಎರಡು ಹಬ್ಬಗಳು ನಮ್ಮವ.
ಈ ವೇಳೆ ಶ್ರೀ ಖಾಸ್ಗತೇಶ್ವರ ಮಠದ ಮುಖ್ಯಸ್ಥ ಮುರುಗೇಶ್ ವಿರಕ್ತಮಠ, ಕಾಂಗ್ರೆಸ್ ಮುಖಂಡ ಪ್ರಭುಗೌಡ ಮದರಕಲ್ ಹಾಗೂ ಇಮಾಮ ಸಾಬಾ ಕಾಳಗಿ ಮಾತನಾಡಿ, ಜಾತ್ರೆ ಮತ್ತು ಮೊಹರಂ ಎರಡೂ ಹಬ್ಬಗಳು ನಮ್ಮ ಹಬ್ಬಗಳೇ ಆಗಿವೆ. ನಮ್ಮ ಪಟ್ಟಣ ಶಾಂತಿ ಮತ್ತು ಸೌಹಾರ್ದತೆಗೆ ಹೆಸರುವಾಸಿಯಾಗಿದ್ದು, ನಾವೆಲ್ಲರೂ ಒಂದಾಗಿ ಪರಸ್ಪರ ಸಹಕಾರದೊಂದಿಗೆ ಎರಡು ಹಬ್ಬಗಳನ್ನ ಆಚರಿಸೋಣ ಅಂತ ತಿಳಿಸಿದರು. ಈ ಸಮಯದಲ್ಲಿ ಪುರಸಭೆ ಸದಸ್ಯರಾದ ಡಿವಿ ಪಾಟೀಲ, ಪರಶುರಾಮ್ ತಂಗಡಗಿ, ಅಣ್ಣಪ್ಪ ಜಗತಾಪ, ಜೈಸಿಂಗ್ ಮೂಲಿಮನಿ, ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಸಿದ್ದನಗೌಡ ಪಾಟೀಲ, ಸಿಕಂದರ ವಟಾರ, ಫಯಾಜ್ ಉತ್ನಾಳ್, ಶಂಸುದ್ದೀನ್ ನಾಲಬಂದ, ಮಹಂತೇಶ್ ಮುರಾಳ, ಮಂಜೂರಾ ಬೇಪಾರಿ, ಮೆಹಬೂಬಾ ವಟಾರ, ಮೋದಿನಾಸಾ ನಾಗರ್ಚಿ, ಮೆಹಬೂಬಾ ಶಾ ಮಕಾನಾದರ, Saddam Honnalli, PSI Ramanagouda Sankanal, crime SI Bangi ಹಾಗೂ ಅಲಾಯಿ ದೇವರ ಸಮಿತಿ ಮುಖ್ಯಸ್ಥರು ಮತ್ತು ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
17ನೇ ತಾರೀಕು, 18, 19 ಈ 3 ದಿವಸ ನಮ್ಮ ತಾಳಿಕೋಟೆ ನಗರದಲ್ಲಿ ಎರಡು ಹಬ್ಬಗಳದಾವು, ಎಲ್ಲಾರು ನಮ್ಮವು. ಅವರು ನಮ್ಮದು ನಿಮ್ಮದು ಏನೂ ಇಲ್ಲ, ಎರಡು ಹಬ್ಬಗಳು ನಮ್ಮವ. ಈಗ ಎರಡು ಹಬ್ಬಗಳು ನಾವು ಆಚರಿಸ್ಬೇಕು, ಹಿಂಗಾಗಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಒಂದು 4 ದಿವಸ ಡಿಫ್ರೆನ್ಸ್ ಇತ್ತು, ಒಂದು 14ನೇ ತಾರೀಕಿಗೆ ಮುಗಿದ್ಬಿಟ್ಟಿತ್ತು, 17ನೇ ತಾರೀಕು ಅದಿತ್ತು ಅಂದ್ರೆ 2 ದಿವಸ ನಮ್ಗೆ ಟೈಮ್ ಸಿಕ್ತಿತ್ತು. ಬಟ್ ಈಗ ತಾವು ಹೇಳಿದ ಪ್ರಕಾರ ಆಮೇಲೆ ಉಳಿದ ಇನ್ಸ್ಟ್ರಕ್ಷನ್ ಹೇಳ್ತೀನಿ. ಒಂದು, ಈಗ ನಾವು ಆಲ್ರೆಡಿ ಈಗ ನಮ್ಮ ಡಿಪಾರ್ಟ್ಮೆಂಟ್ನ ನಾವೆಲ್ಲ ಡಿಸ್ಕಸ್ ಮಾಡಿರೋ ಪ್ರಕಾರ
ಇಂಥದಿಂದಲೇ ಮಾಡಿದ್ದೀನಿ ನಾನು. ಎರಡೂ ಹಬ್ಬಗಳನ್ನು ನೋಡಿದ್ದೀನಿ. ನೋಡಿದ್ರಾಗ ಏನು ಗಮನಿಸಿದ್ದು ಅಂದ್ರೆ, ಇಲ್ಲಿ ಕಾಳಗಿ ದೇವರು ಬರ್ತದ, ಅಲ್ಲಿ ಒಂದು ಕ್ರಾಸ್ ಆಗ್ತದ.
ಹತ್ತಿ ರೋಡ್ ಅದ, ಅಲ್ಲಿ ಕ್ರಾಸ್ ಆಗುವಾಗ ಈ ದೇವ್ರಗಳ ಮಧ್ಯೆನೆ ಪೈಪೋಟಿ ನಡೀತದ. ಅದನ್ನ ಗಮನಿಸಿದೀನಿ ನಾನು ಲಾಸ್ಟ್ ಟೈಮ್. ದೇವ್ರುಗಳು ಯಾಕೆ ಈಗ ಪೈಪೋಟಿ ಮಾಡ್ತಾರ ಅಂದ್ರೆ ಅಲ್ಲಿ PSI ನಡ್ಬರ್ಕ್ ನಿಂತು ದಾಟಿಸ್ಬೇಕು ಅದನ್ನ. ಅದಕ್ಕೆ ಅವ್ರು ಹೇಳ್ದಂಗೆ, ಚೋರ್ಗಸ್ತಿ ಅಧ್ಯಕ್ಷರು ಹೇಳ್ದಂಗೆ, ಅಲ್ಲಿ ಕುಣಿಯವರು ಅವರ, ಇಲ್ಲಿ ಕುಣಿಯವರು ಅವರ, ನಾವು ಒಂದು ತೆಳಾಗಿಟ್ಕೋಬೇಕ. ನಮ್ಮೂರವ್ರು ನಾವೆಲ್ಲ ಇಲ್ಲಿ ವರ್ಷ ಕುಣಿತೀವಿ. ಹೋದ ವರ್ಷ ನೀವು ಲೇಟ್ ನೈಟ್ ಕಳ್ಸಿದ್ರಿ, ನಾವು ಅದಕ್ಕೆ ಸಹಕಾರ ಮಾಡಿದ್ವಿ. ಈ ವರ್ಷ ಏನಾಗ್ತದ, ಪರಸ್ಥಳದಿಂದ ಭಕ್ತರು ಬರ್ತಾರ, ನಮಗ್ ಗೊತ್ತದ ಇದು ಇವತ್ತ ಮೊಹರಂ ಅದ, ಮತ್ತ್ ಇಷ್ಟು ಗಂಟೆ ಮುಗಿಸ್ಬೇಕು, ನೆಕ್ಸ್ಟ್ ದೀಡ್ ನಮಸ್ಕಾರ ಹಾಕ್ತಾರಂತೇಳಿ. ಪರಸ್ಥಳದಿಂದ ಬರೋರಿಗೆ ಎಲ್ಲರಿಗೂ ನಾವು ಈ ವಿಷಯನ ಮುಟ್ಸಕ್ ಆಗೋದಿಲ್ಲ. ಹಂಗಾಗಿ ಈ ನಮ್ಮ ಮೊಹರಂ ಕಮಿಟಿ ಏನ ಮೆಂಬರ್ಸ್ ಇದ್ದೀರಿ, ನೀವು ಕೂತ್ಕೊಳ್ರಿ, ನಾವು ಕೂಡ್ತೀವಿ. ಒಂದು ಟೈಮನ್ನ ಅವ್ರು ಹೇಳ್ದಂಗೆ, ಚೋರ್ಗಸ್ತಿ ಅವ್ರು ಹೇಳ್ದಂಗೆ 4 ಗಂಟೆಗೆ ಸ್ಟಾರ್ಟ್ ಮಾಡಿ 5 ಗಂಟೆ ಮುಗಿಸ್ಬಿಡ್ಬೇಕು ಒಂದು ನಮ್ಮ ಕಾಳಗಿ ದೇವ್ರದ್ದು. ಉಳ್ದಂಗೆ ಉಳಿದ ದೇವ್ರುಗಳು ಏನಾಗ್ತದೆ, 5 ಗಂಟೆ ಸ್ಟಾರ್ಟ್ ಆಗಿ ಒಂದು 7, 7, 8ರ ತನಕ ಮುಗಿಸ್ಬೋದು. ಬೇಗ ಶುರು ಮಾಡಿದ್ರೆ ಬೇಗ ಮುಗೀತದ. ನಾವು ಪೊಲೀಸರು ಬಂದು ಶುರು ಮಾಡ್ರಿ ಶುರು ಮಾಡ್ರಿ ಅಂದಾಗ ತಡೀರಿ ತಡೀರಿ ಅಂತಿರ್ತೀರಲ್ಲಿ, ಹಂಗಾಗ್ಬಾರ್ದು. ಇದೊಂದ್ ಸರಿ ನಾವು ಎಲ್ಲರೂ ಕೂಡಿ ಸಹಕಾರದಿಂದ ಮಾಡಿದ್ರೆ ಸಾಧ್ಯ ಇದೆ. ನಮ್ಮ
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.